ಸೂಚನೆಯನ್ನ ನೀಡ್ತೇನೆ ಅಂತ ಹೇಳಿದ್ರು. ಹೈಕಮಾಂಡ್ಗೆ ಸೆಟ್ಟು ಹೊಡೆದ್ರ ರಾಜಣ್ಣ. ಹೈಕಮಾಂಡ್ನ ಪ್ರತಿಭಟನೆಯ ಹಾದಿ, ಅದಕ್ಕೆ ವಿರುದ್ಧವಾಗಿ ರಾಜಣ್ಣ ಅವರ ಹೇಳಿಕೆ. ಇದಿಷ್ಟು ಮಾತ್ರವಲ್ಲ, ರಾಜೀನಾಮೆ ವಿಚಾರದಲ್ಲೂ ಕೂಡ ಸೆಡ್ಡು ಹೊಡೆದು ನಿಂತಿದ್ದಾರ ರಾಜಣ್ಣ ಅವರು ಅನ್ನೋ ಕುತೂಹಲ. ಕಲಾಪ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸದನದಲ್ಲೇ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ರಾಜಣ್ಣ ಅವರಿಗೆ ಸಿಎಂ ಸಿದ್ದರಾಮಯ್ಯ ತುರ್ತು ಬುಲಾವ್ ಸಂದೇಶವನ್ನ ಕಳಿಸಿದ್ದಾರೆ. ಹೈಕಮಾಂಡ್ಗೆ ಸೆಡ್ಡು ಹೊಡೆದು ರಾಜೀನಾಮೆಯನ್ನ ನೀಡದೆ ಹೀಗೆ ಒಬ್ಬಂಟಿಯಾಗಿ ಕೂರೋ ಮೂಲಕ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಾ ಅನ್ನೋ ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಸದನದಲ್ಲೇನೆ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ಮುಖ್ಯಮಂತ್ರಿಗಳು ತಕ್ಷಣಕ್ಕೆ ಬಂದು ಭೇಟಿಯಾಗಿ ಅಂತ ಹೇಳಿ ಸೂಚನೆಯನ್ನ ನೀಡಿದ್ದಾರೆ. ಸೂಚನೆಯ ಬೆನ್ನಲ್ಲೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ರಾಜೀನಾಮೆ ಪಡೆದುಕೊಳ್ಳಿಕ್ಕೆ ಹೈಕಮಾಂಡ್ ಕೂಡ ಸಿದ್ಧವಾಗಿದೆ, ಮುಖ್ಯಮಂತ್ರಿಗಳು ಕೂಡ ರಾಜಣ್ಣ ಅವರಿಗೆ ಸಂದೇಶ ತಲುಪಿಸಿದ್ದಾರೆ. ಆದ್ರೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತಿರೋದ್ರ ಹಿಂದಿನ ಉದ್ದೇಶ ಏನಿರಬಹುದು?
ಸ್ಮಿತಾ, ಖಂಡಿತವಾಗ್ಲು ಈ ಎಲ್ಲ ಒಂದು ಕಡೆ ರಾಜಣ್ಣ ಅವರು ಸಿಎಂ ಪರವಾಗಿ ಬ್ಯಾಟಿಂಗ್ ಅನ್ನ ಆಡ್ತಾ ಇದ್ರು. ಬಹಳ ಸ್ಪಷ್ಟವಾಗಿತ್ತು, ಅಕ್ಟೋಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಗಳನ್ನ ಹುಟ್ಟು ಹಾಕಿದೆ ರಾಜಣ್ಣ. ಜೊತೆ ಜೊತೆಗೆ ಈಗ ತಾನೇ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರು, ಸೊ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅಕ್ರಮ ಮತದಾನ ಆಗಿದೆ ಅನ್ನುವಂತ ಬಗ್ಗೆ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಆ ರೀತಿ ಅಕ್ರಮ ಆಗಿದ್ರೆ ಅಥವಾ ವೋಟರ್ ಐಡಿ ಲಿಸ್ಟ್ ಸೇರಿಸಿದ್ರೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಸಚಿವ ರಾಜಣ್ಣ ಅವರು ಹೇಳಿದ್ರು. ಸೊ ಹೀಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಈ ಒಂದು ರಾಜೀನಾಮೆಗೂ ಕೂಡ ಕಾರಣವಾಗಿರಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸತ್ಯ ಹೇಳಿದ್ದಕ್ಕೆ ಈ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿರಬಹುದು ಹೈಕಮಾಂಡ್ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ಎಲ್ಲ ಗೊಂದಲಗಳನ್ನ ನೋಡೋದಾದ್ರೆ ಒಂದ್ ಕಡೆ ಸಚಿವ ರಾಜಣ್ಣ ಅವರ ಹೇಳಿಕೆಗಳು ಮತ್ತು ಅವರ ಮಾತುಗಳೇ ಅವರಿಗೆ ಕಂಟಕವಾಯ್ತಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಸೊ ಹೀಗಾಗಿ ಇದು ದೊಡ್ಡ ಮಟ್ಟದಲ್ಲಿ ತಿರುವನ್ನು ಕೂಡ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಈ ಅಕ್ಟೋಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನುವಂತ ಏನು ಹೇಳಿಕೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಸಿಎಂ ಬದಲಾವಣೆ ಆಗ್ಬೋದು, ಈ ರೀತಿಯಾದಂತಹ ಹೇಳಿಕೆಗಳು ಬರ್ತಾ ಇದ್ದವು. ಅದ್ರ ಜೊತೆ ಜೊತೆಗೆ ಪಕ್ಷದ ವಿರುದ್ಧವೇ ಅಥವಾ ಬಹಿರಂಗವಾಗಿ ಹೇಳಿಕೆಗಳನ್ನ ಏನು ಸಚಿವ ರಾಜಣ್ಣ ಕೊಡ್ತಾ ಇದ್ರು, ಆ ಹೇಳಿಕೆಗಳೇ ಇವತ್ತು ಈ ಮಟ್ಟಕ್ಕೆ ರಾಜಣ್ಣ ಅವ್ರನ್ನ ತಂದು ನಿಲ್ಲಿಸ್ತಾ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಈಗ ಗ್ರಾಸವಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಅಳೆದು ತೂಗಿ ನೋಡಿ ಈಗ ಹೈಕಮಾಂಡ್ಗೂ ಕೂಡ ಒಂದ್ ರೀತಿ ದೂರನ್ನ ಕೊಡುವಂತ ಕೆಲಸವನ್ನು ಕೂಡ ಕೆಲ ಕಾರ್ಯಕರ್ತರು.
ರೈಟ್ ಚಂದ್ರಶೇಖರ್, ಸಂಪರ್ಕದಲ್ಲೇ ಇರಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಬಗೆಯನ್ನ ನೀಡ್ತೇನೆ ಅಂತ ಹೇಳಿದ್ರು. ಹೈಕಮಾಂಡ್ಗೆ ಸೆಟ್ಟು ಹೊಡೆದ್ರ ರಾಜಣ್ಣ.
ಹೈಕಮಾಂಡ್ನ ಪ್ರತಿಭಟನೆಯ ಹಾದಿ, ಅದಕ್ಕೆ ವಿರುದ್ಧವಾಗಿ ರಾಜಣ್ಣ ಅವರ ಹೇಳಿಕೆ. ಇದಿಷ್ಟು ಮಾತ್ರವಲ್ಲ, ರಾಜೀನಾಮೆ ವಿಚಾರದಲ್ಲೂ ಕೂಡ ಸೆಡ್ಡು ಹೊಡೆದು ನಿಂತಿದ್ದಾರಾ ರಾಜಣ್ಣ ಅವರು ಅನ್ನೋ ಕುತೂಹಲ. ಕಲಾಪ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸದನದಲ್ಲೇ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ರಾಜಣ್ಣ ಅವರಿಗೆ ಸಿಎಂ ಸಿದ್ದರಾಮಯ್ಯ ತುರ್ತು ಬುಲಾವ್ ಸಂದೇಶವನ್ನ ಕಳಿಸಿದ್ದಾರೆ. ಹೈಕಮಾಂಡ್ಗೆ ಸೆಡ್ಡು ಹೊಡೆದು ರಾಜೀನಾಮೆಯನ್ನ ನೀಡದೆ ಹೀಗೆ ಒಬ್ಬಂಟಿಯಾಗಿ ಕೂರೋ ಮೂಲಕ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಾ ಅನ್ನೋ ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಸದನದಲ್ಲೇನೆ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ಮುಖ್ಯಮಂತ್ರಿಗಳು ತಕ್ಷಣಕ್ಕೆ ಬಂದು ಭೇಟಿಯಾಗಿ ಅಂತ ಹೇಳಿ ಸೂಚನೆಯನ್ನ ನೀಡಿದ್ದಾರೆ. ಸೂಚನೆಯ ಬೆನ್ನಲ್ಲೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ರಾಜೀನಾಮೆ ಪಡೆದುಕೊಳ್ಳಿಕ್ಕೆ ಹೈಕಮಾಂಡ್ ಕೂಡ ಸಿದ್ಧವಾಗಿದೆ, ಮುಖ್ಯಮಂತ್ರಿಗಳು ಕೂಡ ರಾಜಣ್ಣ ಅವರಿಗೆ ಈ ಸಂದೇಶ ತಲುಪಿಸಿದ್ದಾರೆ. ಆದ್ರೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತಿರೋದ್ರ ಹಿಂದಿನ ಉದ್ದೇಶ ಏನಿರಬಹುದು?
ಸ್ಮಿತಾ, ಖಂಡಿತವಾಗ್ಲು ಈ ಎಲ್ಲೋ ಒಂದು ಕಡೆ ರಾಜಣ್ಣ ಅವರು ಸಿಎಂ ಪರವಾಗಿ ಬ್ಯಾಟಿಂಗ್ ಅನ್ನ ಆಡ್ತಾ ಇದ್ರು. ಬಹಳ ಸ್ಪಷ್ಟವಾಗಿತ್ತು, ಅಕ್ಟೋಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಗಳನ್ನ ಹುಟ್ಟು ಹಾಕಿದೆ ರಾಜಣ್ಣ. ಜೊತೆ ಜೊತೆಗೆ ಈಗ ತಾನೇ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರು, ಸೊ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅಕ್ರಮ ಮತದಾನ ಆಗಿದೆ ಅನ್ನುವಂತ ಬಗ್ಗೆ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಆ ರೀತಿ ಅಕ್ರಮ ಆಗಿದ್ರೆ ಅಥವಾ ವೋಟರ್ ಐಡಿ ಲಿಸ್ಟ್ ಸೇರಿಸಿದ್ರೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಸಚಿವ ರಾಜಣ್ಣ ಅವರು ಹೇಳಿದ್ರು. ಸೊ ಹೀಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಈ ಒಂದು ರಾಜೀನಾಮೆಗೂ ಕೂಡ ಕಾರಣವಾಗಿರಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸತ್ಯ ಹೇಳಿದ್ದಕ್ಕೆ ಈ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿರಬಹುದು ಹೈಕಮಾಂಡ್ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ಎಲ್ಲ ಗೊಂದಲಗಳನ್ನ ನೋಡೋದಾದ್ರೆ ಒಂದ್ ಕಡೆ ಸಚಿವ ರಾಜಣ್ಣ ಅವರ ಹೇಳಿಕೆಗಳು ಮತ್ತು ಅವರ ಮಾತುಗಳೇ ಅವರಿಗೆ ಕಂಟಕವಾಯ್ತಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಸೊ ಹೀಗಾಗಿ ಇದು ದೊಡ್ಡ ಮಟ್ಟದಲ್ಲಿ ತಿರುವನ್ನು ಕೂಡ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಈ ಅಕ್ಟೋಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನುವಂತ ಏನು ಹೇಳಿಕೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಸಿಎಂ ಬದಲಾವಣೆ ಆಗ್ಬೋದು, ಈ ರೀತಿಯಾದಂತಹ ಹೇಳಿಕೆಗಳು ಬರ್ತಾ ಇದ್ದವು. ಅದ್ರ ಜೊತೆ ಜೊತೆಗೆ ಪಕ್ಷದ ವಿರುದ್ಧವೇ ಅಥವಾ ಬಹಿರಂಗವಾಗಿ ಹೇಳಿಕೆಗಳನ್ನ ಏನು ಸಚಿವ ರಾಜಣ್ಣ ಕೊಡ್ತಾ ಇದ್ರು, ಆ ಹೇಳಿಕೆಗಳೇ ಇವತ್ತು ಈ ಮಟ್ಟಕ್ಕೆ ರಾಜಣ್ಣ ಅವ್ರನ್ನ ತಂದು ನಿಲ್ಲಿಸ್ತಾ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಈಗ ಗ್ರಾಸವಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಅಳೆದು ತೂಗಿ ನೋಡಿ ಈಗ ಹೈಕಮಾಂಡ್ಗೂ ಕೂಡ ಒಂದ್ ರೀತಿ ದೂರನ್ನ ಕೊಡುವಂತ ಕೆಲಸವನ್ನು ಕೂಡ ಕೆಲ ಕಾರ್ಯಕರ್ತರು.
ರೈಟ್ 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 ಚಂದ್ರಶೇಖರ್, ಸಂಪರ್ಕದಲ್ಲೇ ಇರಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಬಗೆಯನ್ನ ನೀಡ್ತೇನೆ ಅಂತ ಹೇಳಿದ್ರು. ಹೈಕಮಾಂಡ್ಗೆ ಸೆಟ್ಟು ಹೊಡೆದ್ರ ರಾಜಣ್ಣ?
ಹೈಕಮಾಂಡ್ನ ಪ್ರತಿಭಟನೆಯ ಹಾದಿ, ಅದಕ್ಕೆ ವಿರುದ್ಧವಾಗಿ ರಾಜಣ್ಣ ಅವರ ಹೇಳಿಕೆ. ಇದಿಷ್ಟು ಮಾತ್ರವಲ್ಲ, ರಾಜೀನಾಮೆ ವಿಚಾರದಲ್ಲೂ ಕೂಡ ಸೆಡ್ಡು ಹೊಡೆದು ನಿಂತಿದ್ದಾರಾ ರಾಜಣ್ಣ ಅವರು ಅನ್ನೋ ಕುತೂಹಲ. ಕಲಾಪ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸದನದಲ್ಲೇ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ರಾಜಣ್ಣ ಅವರಿಗೆ ಸಿಎಂ ಸಿದ್ದರಾಮಯ್ಯ ತುರ್ತು ಬುಲಾವ್ ಸಂದೇಶವನ್ನ ಕಳಿಸಿದ್ದಾರೆ. ಹೈಕಮಾಂಡ್ಗೆ ಸೆಡ್ಡು ಹೊಡೆದು ರಾಜೀನಾಮೆಯನ್ನ ನೀಡದೆ ಹೀಗೆ ಒಬ್ಬಂಟಿಯಾಗಿ ಕೂರೋ ಮೂಲಕ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಾ ಅನ್ನೋ ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಸದನದಲ್ಲೇನೆ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು. ಮುಖ್ಯಮಂತ್ರಿಗಳು ತಕ್ಷಣಕ್ಕೆ ಬಂದು ಭೇಟಿಯಾಗಿ ಅಂತ ಹೇಳಿ ಸೂಚನೆಯನ್ನ ನೀಡಿದ್ದಾರೆ. ಸೂಚನೆಯ ಬೆನ್ನಲ್ಲೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತುಕೊಂಡಿದ್ದಾರೆ ರಾಜಣ್ಣ ಅವರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ರಾಜೀನಾಮೆ ಪಡೆದುಕೊಳ್ಳಿಕ್ಕೆ ಹೈಕಮಾಂಡ್ ಕೂಡ ಸಿದ್ಧವಾಗಿದೆ, ಮುಖ್ಯಮಂತ್ರಿಗಳು ಕೂಡ ರಾಜಣ್ಣ ಅವರಿಗೆ ಈ ಸಂದೇಶ ತಲುಪಿಸಿದ್ದಾರೆ. ಆದ್ರೂ ಸದನದಲ್ಲಿ ಏಕಾಂಗಿಯಾಗಿ ಕುಳಿತಿರೋದ್ರ ಹಿಂದಿನ ಉದ್ದೇಶ ಏನಿರಬಹುದು?
ಸ್ಮಿತಾ, ಖಂಡಿತವಾಗ್ಲು ಈ ಎಲ್ಲೋ ಒಂದು ಕಡೆ ರಾಜಣ್ಣ ಅವರು ಸಿಎಂ ಪರವಾಗಿ ಬ್ಯಾಟಿಂಗ್ ಅನ್ನ ಆಡ್ತಾ ಇದ್ರು. ಬಹಳ ಸ್ಪಷ್ಟವಾಗಿತ್ತು, ಅಕ್ಟೋಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಗಳನ್ನ ಹುಟ್ಟು ಹಾಕಿದೆ ರಾಜಣ್ಣ. ಜೊತೆ ಜೊತೆಗೆ ಈಗ ತಾನೇ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರು, ಸೊ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅಕ್ರಮ ಮತದಾನ ಆಗಿದೆ ಅನ್ನುವಂತ ಬಗ್ಗೆ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಆ ರೀತಿ ಅಕ್ರಮ ಆಗಿದ್ರೆ ಅಥವಾ ವೋಟರ್ ಐಡಿ ಲಿಸ್ಟ್ ಸೇರಿಸಿದ್ರೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಸಚಿವ ರಾಜಣ್ಣ ಅವರು ಹೇಳಿದ್ರು. ಸೊ ಹೀಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಈ ಒಂದು ರಾಜೀನಾಮೆಗೂ ಕೂಡ ಕಾರಣವಾಗಿರಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸತ್ಯ ಹೇಳಿದ್ದಕ್ಕೆ ಈ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿರಬಹುದು ಹೈಕಮಾಂಡ್ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ಎಲ್ಲ ಗೊಂದಲಗಳನ್ನ ನೋಡೋದಾದ್ರೆ ಒಂದ್ ಕಡೆ ಸಚಿವ ರಾಜಣ್ಣ ಅವರ ಹೇಳಿಕೆಗಳು ಮತ್ತು ಅವರ ಮಾತುಗಳೇ ಅವರಿಗೆ ಕಂಟಕವಾಯ್ತಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಸೊ ಹೀಗಾಗಿ ಇದು ದೊಡ್ಡ ಮಟ್ಟದಲ್ಲಿ ತಿರುವನ್ನು ಕೂಡ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಈ ಅಕ್ಟೋಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನುವಂತ ಏನು ಹೇಳಿಕೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಸಿಎಂ ಬದಲಾವಣೆ ಆಗ್ಬೋದು, ಈ ರೀತಿಯಾದಂತಹ ಹೇಳಿಕೆಗಳು ಬರ್ತಾ ಇದ್ದವು. ಅದ್ರ ಜೊತೆ ಜೊತೆಗೆ ಪಕ್ಷದ ವಿರುದ್ಧವೇ ಅಥವಾ ಬಹಿರಂಗವಾಗಿ ಹೇಳಿಕೆಗಳನ್ನ ಏನು ಸಚಿವ ರಾಜಣ್ಣ ಕೊಡ್ತಾ ಇದ್ರು, ಆ ಹೇಳಿಕೆಗಳೇ ಇವತ್ತು ಈ ಮಟ್ಟಕ್ಕೆ ರಾಜಣ್ಣ ಅವ್ರನ್ನ ತಂದು ನಿಲ್ಲಿಸ್ತಾ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಈಗ ಗ್ರಾಸವಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಅಳೆದು ತೂಗಿ ನೋಡಿ ಈಗ ಹೈಕಮಾಂಡ್ಗೂ ಕೂಡ ಒಂದು ರೀತಿ ದೂರನ್ನ ಕೊಡುವಂತ ಕೆಲಸವನ್ನು ಕೂಡ ಕೆಲ ಕಾರ್ಯಕರ್ತರು.
ರೈಟ್ ಚಂದ್ರಶೇಖರ್, ಸಂಪರ್ಕದಲ್ಲೇ ಇರಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.